ಸರ್ಕಾರಗಳು ಉತ್ತರ ಕರ್ನಾಟಕದ ಬಗ್ಗೆ ಎರಡು ವಾರ ಟೂರಿಂಗ್ ಬಂದಿರತಕ್ಕಂಥ ಕೆಲಸ ನಾಳೆ ಗುರುವಾರ ಮುಕ್ತಾಯ ಆಗ್ತದೆ ಅಧ್ಯಕ್ಷರೇ. ಪ್ರತಿ ವರ್ಷ ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿ ಖರ್ಚು ವೆಚ್ಚ ಅಂತ ತಿಳ್ಕೊಂಡು ಪೇಪರ್ದಲ್ಲಿ ಕೊಡ್ತಾರೆ ಅಧ್ಯಕ್ಷರೇ. ನಾನು ಅನೇಕ ವಿಷಯಗಳನ್ನ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಿದೆ, ಆದ್ರೆ ಇವತ್ತಿಗೂ ಅದಕ್ಕೆ ಯಾವುದೂ ಪರಿಹಾರ ಸಿಕ್ಕಿಲ್ಲ ಅಧ್ಯಕ್ಷರೇ. ಹಾಗಾಗಿ ನಿಮ್ಗ ಧನ್ಯವಾದಗಳನ್ನ ಹೇಳಲ್ಲ ಅಧ್ಯಕ್ಷರೇ.
Garddi Gammath ವೀಕ್ಷಕರೇ ನಮಸ್ಕಾರಗಳ್ರಿ. Garddi Gammath ಪೇಜಿಗೆ ಫಾಲೋವರ್ ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾಳೆ ಗುರುವಾರ ದಿವಸ ಈ ಉತ್ತರ ಕರ್ನಾಟಕ ಸಮಸ್ಯೆಗಳು ಮತ್ತು ಸುವರ್ಣ ವಿಧಾನಸೌಧದಲ್ಲಿ ಒಂದು ಚಳಿಗಾಲ ಅಧಿವೇಶನ ಮುಗಿತೈತಿ. ಇದನ್ನು ಬೇರೆದವ್ರು ಯಾರೂ ಮಂದಿ ಮಾತಾಡ್ತಿತ್ತು ಇಷ್ಟು ದಿವಸ ಪ್ರವಾಸಕ್ಕೆ ಬಂದು ಹೋಗ್ತಾರೆ ಅನ್ನುವಂಗೆ ಎಮ್ ಎಲ್ ಎಗಳು. ಅದನ್ನು ಒಬ್ಬ ಗುರುಮಿಟ್ಕಲ್ ಶಾಸಕ ಶರಣ್ ಕಂದಕೂರ್ ಅವರ ಎರಡನೇ ಬಾರಿ ಎಮ್ ಎಲ್ ಎ ಆದವರು ಅವರು. ಅವರ ತಮ್ಮ ಬಾಯಿಂದ ಏನು ಮಾತಾಡಿದಾರೆ ಅನ್ನೋದು ನೀವು ಕೇಳ್ರಿ. ಯಾಕಂದ್ರೆ ಅದನ್ನು ಬೇರೆದವ್ರು ಮಾತಾಡ್ರೆ ಅದಕ್ಕೊಂದು ಅರ್ಥ ಮಾಡ್ತಿದ್ರು. ಸ್ವತಃ ಅವನ ತನ್ನ ಬಾಯಲ್ಲಿ ಏನು ಮಾತಾಡಿದ ನನ್ನ ಕೇಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರ, ನಮಸ್ಕಾರ.
ಅಧ್ಯಕ್ಷರೇ, ಉತ್ತರ ಕರ್ನಾಟಕದ ಚರ್ಚೆ ಬಗ್ಗೆ ನನಗೆ ಅವಕಾಶ ಕೊಟ್ಟದಕ್ಕೆ ಈ ಸಲ ನಾನೇನು ಧನ್ಯವಾದಗಳು ಹೇಳಂಗಿಲ್ಲ. ಯಾಕಂದ್ರೆ ಅಧ್ಯಕ್ಷರೇ, ಸರ್ಕಾರಗಳು ಉತ್ತರ ಕರ್ನಾಟಕದ ಬಗ್ಗೆ ಎರಡು ವಾರ ಟೂರಿಂಗ್ ಬಂದಿರತಕ್ಕಂಥ ಕೆಲಸ ನಾಳೆ ಗುರುವಾರ ಮುಕ್ತಾಯ ಆಗ್ತದೆ ಅಧ್ಯಕ್ಷರೇ. ಪ್ರತಿ ವರ್ಷ ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿ ಖರ್ಚು ವೆಚ್ಚ ಅಂತ ತಿಳ್ಕೊಂಡು ಪೇಪರ್ದಲ್ಲಿ ಕೊಡ್ತಾರೆ ಅಧ್ಯಕ್ಷರೇ. ಕಳೆದ ಸಲ ಮೊದಲನೇ ಬಾರಿಗೆ ಶಾಸಕನಾಗಿ ಆಯ್ಕೆಯಾಗಿ ಬಂದಾಗ ತಾವು ಅವಕಾಶ ಮಾಡಿಕೊಟ್ರಿ ಅಧ್ಯಕ್ಷರೇ. ನಾನು ಅನೇಕ ವಿಷಯಗಳನ್ನ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಿದೆ. ಚರ್ಚೆ ಮಾಡಿದ ಮೇಲೆ ಟಿವಿ ಮಾಧ್ಯಮದವರು, ಸೋಷಿಯಲ್ ಮೀಡಿಯಾದಾಗ ನನ್ನ ಕಾನ್ಸ್ಟಿಟ್ಯೂಯೆನ್ಸಿದಾಗ ಶರಣಗೌಡ ಭಾರಿ ಮಾತಾಡಿದಂತ ತಿಳ್ಕೊಂಡು ಒಂದು ದಿನ ಅಡ್ವರ್ಟೈಸ್ ತಗೊಂಡೆ ಅಧ್ಯಕ್ಷರೇ. ಆದ್ರೆ ಇವತ್ತಿಗೂ ಅದಕ್ಕೆ ಯಾವುದೂ ಪರಿಹಾರ ಸಿಕ್ಕಿಲ್ಲ ಅಧ್ಯಕ್ಷರೇ. ಹಾಗಾಗಿ ನಿಮ್ಗ ಧನ್ಯವಾದಗಳನ್ನ ಹೇಳಲ್ಲ ಅಧ್ಯಕ್ಷರೇ. ಅಧ್ಯಕ್ಷರೇ, ನಮ್ಮ ಪರಿಸ್ಥಿತಿ ಇವತ್ತು ಈ ಭಾಗದಾಗ ಯಾಕ ಅಧಿವೇಶನ ಮಾಡ್ತದಂಬುದು ಮೊದಲು ಸರ್ಕಾರ ನಮ್ಗೆ ಉತ್ತರ ಕೊಡ್ಬೇಕಾಗ್ತದೆ. ಈ ಮೂಗಿಗೆ ತುಪ್ಪ ಹಚ್ಚಿ ಅನ್ಕೋತ ನಾಲಿಗೆಲಿಂದ ಹತ್ತಂಗಿಲ್ಲ ಅಧ್ಯಕ್ಷರೇ. ಈ ಕೆಲಸನೇ ಏನಂತಂದ್ರೆ ಇವತ್ತು ಎಲ್ಲ ಅಧ್ಯಕ್ಷರೇ ದಯಮಾಡಿ ದಯಮಾಡಿ ಅಧ್ಯಕ್ಷರೇ ದಯಮಾಡಿ ಅಧ್ಯಕ್ಷರೇ ಸಬ್ಜೆಕ್ಟೇ ಮಾತಾಡ್ತೀನಿ.
ಇಲ್ಲ, ಸಬ್ಜೆಕ್ಟ್ ಸಬ್ಜೆಕ್ಟ್ ಸಬ್ಜೆಕ್ಟಿಗೆ ಬಂದ್ಬಿಡ್ರಿ, ಸಬ್ಜೆಕ್ಟಿಗೆ ಬರ್ರಿ, ನೇರವಾಗಿ ಸಬ್ಜೆಕ್ಟಿಗೆ ಬರ್ರಿ.
ನಾನಿವತ್ತು ಸರ್ಕಾರಕ್ಕೆ ಅನುದಾನ ಕೇಳಂಗಿಲ್ಲ, ನಮ್ ಜಿಲ್ಲೆಗೆ ಅನುದಾನ ಕೇಳಂಗಿಲ್ಲ, ನನ್ನ ಕ್ಷೇತ್ರಕ್ಕೆ ಅನುದಾನ ಕೇಳಂಗಿಲ್ಲ, ನನ್ನ ಭಾಗದಾಗಿರ್ತಕ್ಕಂಥ ಪರಿಸ್ಥಿತಿಗಳನ್ನ ಮಾತ್ರ ಹೇಳ್ತೀನಿ ಅಷ್ಟೇ.
ಕೇಳ್ರಿ ಕೇಳ್ರಿ ಹೇಳಿ, ಅದನ್ನ ಹೇಳ್ರಿ, ಅದ್ರಾಗ ಮತ್ತೆ ಟೈಮ್ ತಗೋಬೇಡ್ರಿ.
ಅಲ್ಲಿಗೆ ಬರ್ತಾ ಇದ್ದೇನೆ. ದಯಮಾಡಿ ಅಧ್ಯಕ್ಷರೇ, ಮಾತಾಡಂದ್ರೆ ಮಾತಾಡ್ತೀನಿ, ಬೇಡ ಅಂದ್ರೆ ಕೂಡ್ತೀನಿ ಅಧ್ಯಕ್ಷರೇ.
ಬರ್ರಿ, ಸಬ್ಜೆಕ್ಟಿಗೆ ಬರ್ರಿ. ಇಲ್ಲ, ನೇರವಾಗಿ ಸಬ್ಜೆಕ್ಟಿಗೆ ಬರ್ರಿ, ನಾನ್ ಮಾತಾಡಕ್ ಬೇಡ ಅನ್ನೋದಿಲ್ಲ.
ಸಬ್ಜೆಕ್ಟ್ಗೆ ಬರ್ತಾ ಇದ್ದೇನೆ ಅಧ್ಯಕ್ಷರೇ, ಸಬ್ಜೆಕ್ಟ್ಗೆ ಬರ್ತಾ ಇದ್ದೇನೆ.
ಸಬ್ ಬರ್ರಿ ಬರ್ರಿ, ಇಲ್ಲ ಮಾತಾಡ್ರಿ, ಆದ್ರೆ ಸಬ್ಜೆಕ್ಟಿಗೆ ಬರ್ರಿ.
ಮಾತಾಡಂದ್ರೆ ಮಾತಾಡ್ತೀನಿ, ಬೇಡ ಅಂದ್ರೆ ಕೂಡ್ತೀನಿ. ದಯಮಾಡಿ ಸಬ್ಜೆಕ್ಟ್ಗೆ ಬರ್ತಾ ಇದ್ದೇನೆ.
ಆಯ್ತು ಹೇಳ್ರಿ.